2024ರ ಸೆಪ್ಟೆಂಬರ್ ತಿಂಗಳಲ್ಲಿ ಕೇಂದ್ರ ಸರ್ಕಾರ Chandrayaan-4 ಕೈಗೊಳ್ಳೋದಕ್ಕೆ ಅನುಮೋದನೆ ನೀಡಿತ್ತು. ಅನುಮೋದನೆ ನಂತರ Chandrayaan-4ರ ತಯಾರಿ ನಡೆಸಿದ್ದ ಇಸ್ರೋ ಇದೀಗ ಮಹತ್ವದ ಮಾಹಿತಿ ಹೊರಹಾಕಿದ್ದು, 2028ರಲ್ಲಿ ಭಾರತ Chandrayaan-4 ಉಡಾವಣೆ ಮಾಡುವ ಗುರಿ ಹೊಂದಿದೆ ಅಂತ ತಿಳಿಸಿದೆ. 2023ರಲ್ಲಿ Chandrayaan-3 ಕೈಗೊಂಡು ಯಶಸ್ವಿಯಾಗಿದ್ದ ಭಾರತ ಇದೀಗ 2104 ಕೋಟಿ ರೂಪಾಯಿ ವೆಚ್ಚದಲ್ಲಿ Chandrayaan-4 ಉಡಾವಣೆ ಮಾಡೋದಕ್ಕೆ ಸಜ್ಜಾಗಿ ನಿಂತಿದೆ. Chandrayaan-4ರ ಉದ್ದೇಶ ಚಂದ್ರನ ಮೇಲ್ಮೈಯಿಂದ ಕಲ್ಲು ಮತ್ತು ಮಣ್ಣಿನ ಮಾದರಿಗಳನ್ನು ಸಂಗ್ರಹಿಸಿ ಭೂಮಿಗೆ ತರುವುದು ಮತ್ತು ಭವಿಷ್ಯದ ಮಾನವ ಸಹಿತ ಕಾರ್ಯಾಚರಣೆಗಳಿಗೆ ಅಗತ್ಯವಾದ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸೋದಾಗಿದೆ. ಮತ್ತೊಂದು ಕಡೆಗೆ 2035ರ ವೇಳೆಗೆ ಪೂರ್ಣ ಮಾಡಬೇಕೆಂದಿರುವ ಭಾರತೀಯ ಬಾಹ್ಯಾಕಾಶ ನಿಲ್ದಾಣದ ಕೆಲಸವನ್ನು ಇಸ್ರೋ ಈಗಾಗಲೇ ಶುರು ಮಾಡಿದೆ. ಭಾರತದ ಬಾಹ್ಯಾಕಾಶ ಆರ್ಥಿಕತೆಯು ಪ್ರಸ್ತುತ ಸುಮಾರು 8.2 ಬಿಲಿಯನ್ US dollar ಮೌಲ್ಯದ್ದಾಗಿದ್ದು, 2033ರ ವೇಳೆಗೆ ಇದು 44 ಬಿಲಿಯನ್ US ಡಾಲರ್ಗೆ ಬೆಳೆಯುವ ನಿರೀಕ್ಷೆ ಇದೆ.